5G AI ಜಮಾನದಲ್ಲೀಗ ಕಸ್ಟಮರ್ಗಳು ಸರ್, ನಿಮ್ಮ ಬಿಸ್ನೆಸ್ ಅಡ್ರೆಸ್ ಲೊಕೇಶನ್ ಕಳಿಸಿ ಅಂತ ಕೇಳ್ತಾನೇ ಇರ್ತಾರೆ. ಆವಾಗೆಲ್ಲ ಗೂಗಲ್ ಅಲ್ಲೂ ನಮ್ಮ ಬಿಸ್ನೆಸ್ ಇರಬೇಕಿತ್ತು ಅನ್ಸಿರ್ಬೇಕಲ್ವಾ? ಆದ್ರೆ ಅದನ್ನ ಹೇಗೆ ಮಾಡೋದು, ಸಿಕ್ಕಾಪಟ್ಟೆ ಖರ್ಚು ಆಗುತ್ತೇನೋ ಅಂತ ನೀವು ಸುಮ್ಮನಾಗಿದ್ರೆ ಈ ವಿಡಿಯೋವನ್ನ ನೀವು ನೋಡ್ಲೇಬೇಕು. Shepur Innovations ಸಂಸ್ಥೆಯಿಂದ ಗೂಗಲ್ my business service ಅನ್ನ ಎಫೆಕ್ಟಿವ್ ಆಗಿ ಮತ್ತು ತುಂಬಾ ಡೀಟೇಲ್ಡ್ ಆಗಿ ಮಾಡ್ಕೊಡ್ತಿದ್ದಾರೆ. Insta, Facebook, WhatsApp, YouTube content creation and handling ಜೊತೆಗೆ ಅತಿ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಬಿಸ್ನೆಸ್ಗೆ ರೆಸ್ಪಾನ್ಸಿವ್ ವೆಬ್ಸೈಟ್ ಡಿಸೈನ್ ಮಾಡಿಕೊಡೋದ್ರಲ್ಲಿ Shepur Innovations ಈಗಾಗಲೇ ಶಬಾಷ್ ಅನ್ಸ್ಕೊಂಡಿದೆ. ಗೂಗಲ್ my business ಅಂದ್ರೇನು, ಡಿಜಿಟಲ್ ಮಾರ್ಕೆಟಿನಿಂದ ಏನೇನೆಲ್ಲ ಪಾಸಿಬಿಲಿಟಿಗಳಿವೆ ಅನ್ನೋ ಎಲ್ಲ ಇನ್ಫಾರ್ಮೇಶನ್ಗೆ ಕಾಲ್ ಮಾಡಿ 9663820353ಕ್ಕೆ.